ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆ ಭಾಲ್ಕಿ ವತಿಯಿಂದ ಭಾಲ್ಕಿಯ ಭೀಮಣ್ಣ ಖಂಡ್ರೆ ತಾಂತ್ರಿಕ ಮಹಾವಿದ್ಯಾಲಯ ಆವರಣದಲ್ಲಿ ಲಿಂಗೈಕ್ಯ ಪೂಜ್ಯಶ್ರೀ ಮಘಾಚ ಡಾಕ್ಟರ್ ಚನ್ನಬಸವ ಪಟ್ಟದೇವರ 136ನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಬಹಳ ಭಕ್ತಿ ಭಾವದಿಂದ ಗೌರವಯುತವಾಗಿ ಆಚರಣೆ ಮಾಡಲಾಯಿತು. ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ದೊರಕಿತು. ಕಾರ್ಯಕ್ರಮ ಉದ್ದೇಶಿಸಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಹಾಗೂ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾದ ಈಶ್ವರ ಬಿ ಖಂಡ್ರೆ ಅವರು ಮಾತನಾಡಿ, ಶಿಕ್ಷಣದ ಜೊತೆ ಜೊತೆಗೆ ಬಸವ ತತ್ವ, ಶರಣ ತತ್ವ ಪ್ರಸಾರ ಪ್ರಚಾರ ಮಾಡಿದ ಕಾಯಕ ಯೋಗಿ, ನಡೆದಾಡುವ ದೇವರು ಲಿಂಗೈಕ್ಯ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರು ಆಗಿದ್ದಾರೆ. ಜಾತಿ ಭೇದ ಭಾವ ಮಾಡದೆ ಎಲ್ಲಾ ಸಮುದಾಯದ ಜನರಿಗೆ ಪ್ರಾತಿನಿಧ್ಯ ನೀಡಿದ್ದಾರೆ. ಶಿಕ್ಷಣ ಕ್ರಾಂತಿ ಮಾಡಿದ್ದಾರೆ. ಪೂಜ್ಯ ಗುರುಗಳು ಮಾನವೀಯತೆಯನ್ನು ಸಾರಿದ್ದಾರೆ. ಸೇವಾ ಭಾವ, ಸಮಾನತೆ ತತ್ವಗಳು ಇಂದಿಗೂ ನಮ್ಮ ಬದುಕಿಗೆ ದೀಪಸ್ತಂಭವಾಗಿವೆ. ಅವರ ಆದರ್ಶಗಳನ್ನು ಮುಂದಿನ ಪೀಳಿಗೆಗೆ ತಲುಪಿಸುವ ಸಂಕಲ್ಪದೊಂದಿಗೆ ಗುರುಗಳ ಮಾರ್ಗದರ್ಶನದಲ್ಲಿ ಸತ್ಕಾರ್ಯಗಳತ್ತ ಸಾಗುವ ಬದ್ಧತೆಯನ್ನು ನಾವು ರೂಪಿಸಿಕೊಳ್ಳಬೇಕಾಗಿದೆ ಎಂದರು. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲವೆಂದು ಅವರು ಮಾಡಿದ ಕೆಲಸಗಳು ಇವತ್ತಿಗೂ ಅಚ್ಚರಿಯದೆ ಉಳಿದಿದೆ. ಅವರು ಕೇವಲ ಮಾತಿನ ಸ್ವಾಮಿಗಳಾಗಿರಲಿಲ್ಲ, ಬದಲಾಗಿ ಶಿಕ್ಷಣ ಅಭಿವೃದ್ಧಿ ದೂರದೃಷ್ಟಿ ಹೊಂದಿರುವ ಕಾಯಕ ಯೋಗಿಯಾಗಿದ್ದರು. ಇವತ್ತು ಅನುಭವ ಮಂಟಪ ಲಿಂಗದ ರೂಪದಲ್ಲಿ ಗೋಳಾಕಾರದಲ್ಲಿ ಬೃಹತ್ತಾಗಿ ನಿರ್ಮಾಣವಾಗ್ತಾ ಇದೆ ಅಂದ್ರೆ ಅದಕ್ಕೆ ನಿಜಕ್ಕೂ ಅದರ ಶ್ರೇಯಸ್ಸು ಡಾಕ್ಟರ್ ಚನ್ನಬಸವ ಪಟ್ಟದೇವರಿಗೂ ಹಾಗೂ ಲೋಕನಾಯಕ ಭೀಮಣ್ಣ ಖಂಡ್ರೆ ಅವರಿಗೆ ಸಲ್ಲುತ್ತದೆ ಎಂದರು. ಹಗಲು ರಾತ್ರಿ ಎನ್ನದೇ ಬಸವ ಕಲ್ಯಾಣದಲ್ಲಿ ಹಳೆಯ ಅನುಭವ ಮಂಟಪವನ್ನ ಕಟ್ಟಿದ್ದಾರೆ. ಎಷ್ಟೋ ಬಾರಿ ಕೂಲಿ ಕಾರ್ಮಿಕರು ಇಲ್ಲದಿದ್ದಾಗ ಸ್ವತಃ ಅವರೇ ಕಲ್ಲು, ಕಂಕರ್, ಸಿಮೆಂಟ್ನಿಂದ ಅನುಭವ ಮಂಟಪ ಕಟ್ಟಲು ಸಹಾಯ ಹಸ್ತ ಚಾಚಿದ್ರು. ಒಂದೇ ನಾಣ್ಯದ ಎರಡು ಮುಖ ಡಾಕ್ಟರ್ ಚನ್ನಬಸವ ಪಟ್ಟದೇವರು ಹಾಗೂ ಲೋಕನಾಯಕ ಭೀಮಣ್ಣ ಖಂಡ್ರೆ ಅವರಾಗಿದ್ದಾರೆ. ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲದಿದ್ರೂ ಕೂಡ, ಆರ್ಥಿಕ ಹೊರೆ ಇದ್ರೂ ಕೂಡ ದೇಣಿಗೆ ಮೂಲಕ ಹಣವನ್ನು ಸಂಗ್ರಹಿಸಿ ಶಿಕ್ಷಣ ಸಂಸ್ಥೆಯನ್ನ ಕಟ್ಟಿ ಬೆಳೆಸಿದ್ದಾರೆ. ಅವರು ಕಟ್ಟಿ ಬೆಳೆಸಿದ ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆ ಉಳಿಸಿ ಬೆಳೆಸುವ ಜವಾಬ್ದಾರಿಯನ್ನ ಭೀಮಣ್ಣ ಖಂಡ್ರೆ ಅವರು ತೆಗೆದುಕೊಂಡರು. ಕಮಲ್ನಗರ, ಭಾಲ್ಕಿ, ಬೀದರ್ನಲ್ಲಿ ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆಯಡಿ ತಾಂತ್ರಿಕ, ಐಟಿಐ, ಬಿಎಡ್ ಶಿಕ್ಷಣ ಸಂಸ್ಥೆಯನ್ನು ನಡೆಸಲಾಗ್ತಾ ಇದೆ. ಲಿಂಗೈಕ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರು ನಮ್ಮನ್ನಾಗಲಿಲ್ಲ, ಬದಲಾಗಿ ಶಿಕ್ಷಣದ ರೂಪದಲ್ಲಿ ಇವತ್ತಿಗೂ ಕೂಡ ನಮ್ಮ ಮಧ್ಯೆ ಜೀವಂತವಾಗಿದ್ದಾರೆ, ಅಜರಾಮರವಾಗಿದ್ದಾರೆ. ಅವರು ನೀಡಿದ ಮಾರ್ಗದರ್ಶನ, ಆದರ್ಶಗಳನ್ನು ನಾವೆಲ್ಲರೂ ಪಾಲಿಸಬೇಕಾಗಿದೆ ಎಂದು ತಿಳಿಸಿದರು. ಭಾಲ್ಕಿ ಹಿರೇಮಠ ಸಂಸ್ಥಾನದ ಹಾಗೂ ಬಸವ ಕಲ್ಯಾಣ ಅನುಭವ ಮಂಟಪ ಅಧ್ಯಕ್ಷರಾಗಿರುವ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿ, ಬಸವ ಸೇವೆ ಹಾಗೂ ಶಿಕ್ಷಣ ಸೇವೆ, ಶಿಕ್ಷಣ ಕ್ರಾಂತಿಗಾಗಿ ಇವತ್ತಿಗೂ ಕೂಡ ಡಾಕ್ಟರ್ ಚನ್ನಬಸವ ಪಟ್ಟದೇವರು ಚಿರಸ್ಮರಣೀಯರಾಗಿದ್ದಾರೆ. ಬಸವಣ್ಣನವರ ಕಾರ್ಯ ಸಂಕಲ್ಪವನ್ನ ಡಾಕ್ಟರ್ ಚನ್ನಬಸವ ಪಟ್ಟದೇವರು ಶಿಕ್ಷಣದ ರೂಪದಲ್ಲಿ ಕಾರ್ಯರೂಪಕ್ಕೆ ತಂದಿದ್ದಾರೆ. ಅಕ್ಕ ಮಹಾದೇವಿ ಕಾಲೇಜು, ಚನ್ನಬಸವೇಶ್ವರ ಕಾಲೇಜು, ಸಿದ್ದರಾಮೇಶ್ವರ ಕಾಲೇಜುಗಳನ್ನು ಸ್ಥಾಪಿಸಿ ಈ ಭಾಗದಲ್ಲಿ ಶಿಕ್ಷಣ ಕ್ರಾಂತಿ ಮಾಡಿದ್ದಾರೆ.
ಶಿಕ್ಷಣದ ಅಭಿವೃದ್ಧಿಗೆ, ಶಿಕ್ಷಣ ಕ್ರಾಂತಿಗೆ ಈ ಭಾಗದಲ್ಲಿ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಜೊತೆಗೆ ಟೊಂಕ ಕಟ್ಟಿ ನಿಂತವರು ಯಾರಾದರೂ ಇದ್ರೆ ಅದು ಭೀಮಣ್ಣ ಖಂಡ್ರೆ ಅವರು ಆಗಿದ್ದಾರೆ. ಡಾಕ್ಟರ್ ಚನ್ನಬಸವ ಪಟ್ಟದೇವರ ಜಯಂತಿ ಮಾನವೀಯ ಮೌಲ್ಯಗಳ ಜಯಂತಿಯಾಗಿದೆ ಎಂದು ತಿಳಿಸಿದರು. ಇದೇ ವೇಳೆ ಕಾರ್ಯಕ್ರಮದಲ್ಲಿ ದಿವ್ಯ ಸಮ್ಮುಖ ವಹಿಸಿರುವ ಶಿವಾನಂದ ಮಹಾಸ್ವಾಮಿಗಳು, ರಾಜೇಶ್ವರ ಶಿವಾಚಾರ್ಯರು, ಸಿದ್ದರಾಮ ಬೆಲ್ದಾಳ್ ಶರಣರು ಹಾಗೂ ರಾಜಶೇಖರ ಶಿವಾಚಾರ್ಯರು, ಗುರುಬಸವ ಪಟ್ಟದೇವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೆ ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆ ಕಾರ್ಯದರ್ಶಿ ಹಾಗೂ ಬೀದರ್ ಲೋಕಸಭಾ ಕ್ಷೇತ್ರದ ಸಂಸದರಾದ ಸಾಗರ್ ಖಂಡ್ರೆ ಅವರು ಸೇರಿದಂತೆ ಇನ್ನಿತರರು ಇದ್ದರು. ಇದೇ ಕಾರ್ಯಕ್ರಮದಲ್ಲಿ ನಿವೃತ್ತ ಸಿಬ್ಬಂದಿ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ತಮಗೆಲ್ಲ ಗೊತ್ತಿದೆ, ಲಿಂಗೈಕ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರು ಇವತ್ತೇನು ನಾವೆಲ್ಲ ಭಾಗ್ಯವಂತರು ಅಂತ ಹೇಳ್ಬೋದು. ಅಂತ ಒಬ್ಬ ಪುಣ್ಯ ಪುರುಷರು ಈ ಒಂದು ಪುಣ್ಯ ಭೂಮಿಯಲ್ಲಿ ಹುಟ್ಟಿದ್ದೆ ನಮ್ಮೆಲ್ಲರ ಸೌಭಾಗ್ಯ. ಯಾಕೆಂದ್ರೆ ಇವತ್ತು ಅವರು ನಾವ್ಯಾರು ದೇವರಿಗೆ ನೋಡಿಲ್ಲ, ಆದರೆ ದೇವರಂತ ಮನುಷ್ಯರಿಗೆ ನೋಡಿದ್ದೇವೆ, ಸಾಕ್ಷಾತ್ ಚಲಿಸುವಂತ ದೇವರನ್ನೇ ನೋಡಿದ್ದೇವೆ. ಅವ್ರು ಯಾರಪ್ಪ ಅಂತ ಹೇಳಿದ್ರೆ ಕರುಣಾಮಯಿ, ಇವತ್ತು ಏನು ಕಾಯಕ ಯೋಗಿಗಳು ಪರಂ ಪೂಜ್ಯ ಡಾಕ್ಟರ್ ಲಿಂಗೈಕ್ಯ ಚನ್ನಬಸವ ಪಟ್ಟದೇವರು ಅಂತ ಬಹಳ ಹೆಮ್ಮೆಯಿಂದ ನಾವೆಲ್ಲ ಹೇಳ್ಬೋದು. ಅವರೇನು ಅವರ ಕಾರ್ಯಕಾಲದಲ್ಲಿ ಇವತ್ತು ಯಾವ ರೀತಿಯಲ್ಲಿ ಈ ಜಿಲ್ಲೆ, ಈ ಭಾಗದ ಮನುಕುಲಕ್ಕೆ ಏನೊಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಇವತ್ತು ಅವರು ಇಲ್ಲಿ ಕನ್ನಡಕ್ಕಾಗಿ ಹೋರಾಟ ಮಾಡಿ ಕನ್ನಡದ ಕುಲಗರ ಗುರುಗಳು ಅಂತ ಎನ್ನಿಸಿಕೊಂಡು ಈ ಭಾಗದಲ್ಲಿ ಯಾವುದೇ ರೀತಿಯ ಶಾಲಾ ಕಾಲೇಜುಗಳು ಇರಲಿಲ್ಲ ಅಂದಿನ ದಿನಮಾನಗಳಲ್ಲಿ. ಇವತ್ತು ಕನ್ನಡ ಶಾಲೆ ತೆರಲಿಕ್ಕೆ ಪರವಾನಗಿನೂ ಇರಲಿಲ್ಲ. ಹೊರಗಡೆ ಉರ್ದು ಬೋರ್ಡ್ ಹಾಕಿ ಕನ್ನಡ ಶಾಲೆ ಪ್ರಾರಂಭ ಮಾಡಿ ವಿಶ್ವಗುರು ಬಸವಣ್ಣನವರು 12ನೇ ಶತಮಾನದಲ್ಲಿ ಏನೊಂದು ಸಮಾಜ ಧಾರ್ಮಿಕ ಕ್ರಾಂತಿಯನ್ನು ಮಾಡಿದ್ರು. ಆ ವಚನ ಸಾಹಿತ್ಯ ಇಡೀ ಜಗತ್ತಿಗೆ ಮಾದರಿಯಾದಂಥದ್ದು. ಆ ವಚನ ಸಾಹಿತ್ಯ ಜನಸಾಮಾನ್ಯರಿಗೆ ಆಡುವ ಭಾಷೆಯಲ್ಲಿ ಅವರಿಗೆ ತಿಳಿಬೇಕು ಅಂದ್ರೆ ಮಾತೃಭಾಷೆ ಕನ್ನಡ ಉಳಿಬೇಕು ಅಂತ ಹೇಳಿ ಇವತ್ತು ಅವರು ಕನ್ನಡ ಶಾಲೆ ಪ್ರಾರಂಭ ಮಾಡಿ ಇವತ್ತೇನು ಕನ್ನಡವನ್ನು ಉಳಿಸಿದ್ದಾರೆ, ಬೆಳೆಸಿದ್ದಾರೆ. ಅದಕ್ಕಾಗಿ ಅವ್ರಿಗೆ ಎಷ್ಟೇ ನಾವು ನಮನಗಳನ್ನು ಸಲ್ಲಿಸಿದ್ರು ಕಡಿಮೆನೇ ಇದೆ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಅವರೇನು ಇವತ್ತಿನ ದಿವಸ ನಮಗೆ ಆದರ್ಶಗಳನ್ನು ಕೊಟ್ಟಿದ್ದಾರೆ, ಯಾವ ರೀತಿಯಲ್ಲಿ ಅವರು ನಡೆದುಕೊಂಡಿದ್ದಾರೆ. ಬಸವ ತತ್ವದ ಪ್ರಚಾರ ಪ್ರಸಾರ ಅಂದ್ರೆ ಏನು ಹೇಳ್ತದೆ ಅಪ್ಪ ಬಸವ ತತ್ವ? ಜಾತಿ ರಹಿತವಾದಂತಹ ಸಮುದಾಯ ಸಮಾಜ ನಿರ್ಮಾಣ ಮಾಡಬೇಕು ಅಂತ ಹೇಳಿ, ಎಲ್ಲಿ ಶೋಷಣೆ ಇರಬಾರ್ದು, ಅನ್ಯಾಯ ಇರಬಾರ್ದು, ಎಲ್ಲಿ ಇವತ್ತು ಮಹಿಳೆಯರಿಗೆ ಪುರುಷರಿಗೆ ಸಮಾನತೆ ಕೊಡುವಂಥದ್ದು, ಅಸ್ಪೃಶ್ಯತೆ ವಿರುದ್ಧ ಹೋರಾಟ ಆಗ್ತದೆ, ಕಂದಾಚಾರದ ವಿರುದ್ಧ ಹೋರಾಟ ಆಗ್ತದೆ, ಮೌಢ್ಯತೆ ವಿರುದ್ಧ ಹೋರಾಟ ಆಗ್ತದೆ. ಹೀಗಾಗಿ ಎಲ್ಲಾ ಸಮುದಾಯದ ಜನರಿಗೆ ಇವತ್ತು ಎಲ್ಲರಿಗೂ ಪ್ರಾತಿನಿಧ್ಯವನ್ನು ಕೊಟ್ಟು ನಾವೆಲ್ಲರೂ ಒಂದೇ ಅನ್ನುವಂಥದ್ದು, ಮನುಷ್ಯ ಕುಲ ಎಲ್ಲ ಒಂದೇ ಅನ್ನುವಂಥದ್ದು, ಮಾನವೀಯತೆಯ ನೈತಿಕ ಮೌಲ್ಯಗಳನ್ನು ಬೆಳೆಸಿಕೊಳ್ಳಬೇಕು ಅನ್ನುವಂಥದ್ದು ಅದೇ ಬಸವ ತತ್ವ ಹೇಳ್ತದೆ. ಇವತ್ತು ನೋಡಿ, ಏನ್ ನೂತನವಾಗಿ ಅನುಭವ ಮಂಟಪ ನಿರ್ಮಾಣ ಆಗ್ತಾ ಇದೆ. ಆ ಅನುಭವ ಮಂಟಪದಲ್ಲಿ ಏನ್ ವಿಶ್ವಗುರು ಬಸವಣ್ಣವರಿದ್ದಾಗ 770 ಅಮರಗಳಂಗಳಂದ್ರೆ 770 ಶರಣರು, ವಿವಿಧ ವೃತ್ತಿ ಮಾಡುವಂಥವ್ರು. ಆ ಎಲ್ಲಾ ವೃತ್ತಿ ಮಾಡುವಂಥವರಿಗೆ ಒಂದೇ ವೇದಿಕೆ ಮೇಲೆ ತಂದು ಆ ಅನುಭವ ಮಂಟಪದಲ್ಲಿ ಚರ್ಚೆ ಮಾಡಿ ಅನಿಷ್ಟಗಳನ್ನು ಯಾವ ರೀತಿಯಲ್ಲಿ ನಿವಾರಣೆ ಮಾಡಬೇಕು, ಸುಂದರ ಭವ್ಯವಾದಂತಹ ಸಮಾಜ ನಿರ್ಮಾಣ ಮಾಡಬೇಕು ಅನ್ನುವಂಥ ಚಿಂತನೆ ನಡೀತಾ ಇತ್ತು. ಅಂತ ಅನುಭವ ಮಂಟಪ ಇವತ್ತು ನೂತನವಾಗಿ ಕಟ್ಟಬೇಕು ಅನ್ನುವಂಥದ್ದು ಲಿಂಗೈಕ್ಯ ಚನ್ನಬಸವ ಪಟ್ಟದೇವರ ಕನಸಿತ್ತು. ಇವತ್ತು ಈ ಜಿಲ್ಲೆಯಲ್ಲೂ ಇದೇ ಬಸವ ಕಲ್ಯಾಣದಲ್ಲಿ ಅನುಭವ ಮಂಟಪ ಕಟ್ಟಬೇಕು ಅಂತ 1955ರಿಂದ ಇವತ್ತು ಪ್ರಯತ್ನಗಳಾಗ್ತವೆ, ಆದರೆ ಅದು ಕಾರ್ಯಗತ ಆಗೋದಿಲ್ಲ. ಹಿಂದಿನ ದಿನಮಾನಗಳಲ್ಲಿ ಇವತ್ತು ಮೈಸೂರು ರಾಜರು ಅವರು ಬಂದು ಇವತ್ತು ಶಂಕುಸ್ಥಾಪನೆ ಮಾಡ್ತಾರೆ, ಮುಂದೆ ಹೋಗಲ್ಲ. ಹಿಂದೆ ಇದ್ದಂಥ ಮಾಜಿ ಮುಖ್ಯಮಂತ್ರಿಗಳಾದಂಥ ಬಿ.ಡಿ. ಜತ್ತಿಯವರು ಅವರು ಪ್ರಾರಂಭ ಮಾಡ್ತಾರೆ, ಅದು ಕಾರ್ಯಗತ ಆಗೋದಿಲ್ಲ. ಅದಾದ ಮೇಲೆ ಇವತ್ತೆಲ್ಲ ಪೂಜ್ಯ ಗುರುಗಳು ಸೇರಿಕೊಂಡು ಲಿಂಗೈಕ್ಯ ಚನ್ನಬಸವ ಪಟ್ಟದೇವರು ಮಾತ್ರ ಮಾಡಲಿಕ್ಕೆ ಸಾಧ್ಯ ಇದೆ ಅಂತೇಳಿ ಹೇಳಿ ಅವರ ಹೆಗಲ ಮೇಲೆ ಇದೊಂದು ದೊಡ್ಡ ಜವಾಬ್ದಾರಿ ಕೊಡ್ತಾರೆ. ಪೂಜ್ಯ ಪಟ್ಟದೇವರು ಇಲ್ಲಿಂದ ಪಾದಯಾತ್ರೆ ಮಾಡಿ ಅವರ ಅತ್ಯಂತ ಪ್ರೀತಿಗೆ ಪಾತ್ರರಾದಂತಹ ಶಿಷ್ಯರಾದಂತಹ ಭೀಮಣ್ಣ ಖಂಡ್ರೆ ಅವರು ಅವರ ಸಂಗಡಿಗರ ಕೂಡಿಕೊಂಡು ಬಹಳಷ್ಟು ಪ್ರಯತ್ನ ಮಾಡಿ ಶ್ರಮ ಮಾಡಿ ಈ ಅನುಭವ ಮಂಟಪ ನಿರ್ಮಾಣ ಮಾಡಬೇಕು ಅಂತೇಳಿ 1981ರಲ್ಲಿ ಇವತ್ತು ಪಾಠ್ಯ ದಿವಸಲೇ ಆಗ್ಬೇಕು ಅಂತೇಳಿ ರಾತ್ರಿ ಹಗಲ ಇವತ್ತು ತಲೆ ಮೇಲೆ ಇವತ್ತು ಕಂಕರು ಎಲ್ಲ ಹೊತ್ತು ಅದಕ್ಕೆ ರಾತ್ರಿ 12 ಗಂಟೆ ಆದ್ರೂ ಕೂಲಿ ಕಾರ್ಮಿಕರು ಇವತ್ತು ಸಿಗದೆ ಇದ್ದಂತ ವಾಪಸ್ ಹೋಗಿದಂತ ಸಂದರ್ಭದಲ್ಲಿ ಖುದ್ದಾಗಿ ಇವತ್ತು ಆ ಲಿಂಗಾಕಾರದ ಏನು ನೂತನವಾಗಿ ಅನುಭವ ಮಂಟಪ ಅಲ್ಲಿ ನಿರ್ಮಾಣ ಆಗಿದೆ. ಅದಕ್ಕೆ ಯಾರಾದರೂ ಅದಕ್ಕೆ ಪ್ರಮುಖವಾಗಿ ಅದು ಮಾಡಿದ್ದಂಥವ್ರು ಅದು ಶ್ರೇಯಸ್ಸು ಯಾರಿಗಾದ್ರೂ ಸಲ್ತದೆ ಅಂತ ಹೇಳಿದ್ರೆ ಲಿಂಗೈಕ್ಯ ಚನ್ನಬಸವ ಪಟ್ಟದೇವರಿಗೆ, ಭೀಮಣ್ಣ ಖಂಡ್ರೆ ಅವರಿಗೆ ಸಲ್ತದೆ. ಪೂಜಾ ಲಿಂಗೈಕ್ಯ ಚನ್ನಬಸವ ಪಟ್ಟದೇವರು ಯಾವ ಕೆಲಸ ಹಿಡಿದ್ರು ಅದನ್ನು ಪೂರ್ತಿಗೊಳಿಸುವಂಥವ್ರು, ಅತ್ಯಂತ ಇವತ್ತು ಅವರು ಚಾರಿತ್ರ್ಯವಂತರು, ಯಾರೇ ಒಂದು ಬಟ್ಟು ತೋರಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹೀಗಾಗಿ ಅವರು ನಮ್ಮೆಲ್ಲರಿಗೆ ದೇವರ ಸಮಾನರಾಗಿದ್ದಾರೆ. ನನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂತೇಳಿ ಹೇಳಿ ಇವತ್ತು ಅದನ್ನು ಅಕ್ಷರಶಃ ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಎಲ್ಲಕ್ಕಿಂತ ಶ್ರೇಷ್ಠರಾದಂಥವ್ರು ಯಾರಾದ್ರೂ ಇದ್ರೆ ಅದು ಲಿಂಗೈಕ್ಯ ಚನ್ನಬಸವಪಟ್ಟ ದೇವರು ಅಂತ ಹೇಳ್ಬೋದು. ಇವತ್ತು ನೋಡಿ, ಮಾತಿನ ಸದ್ದು ಬಹಳ ದೂರ ಕೇಳಿಸ್ತದೆ. ಇವತ್ತು ಮಾತಿನ ಸದ್ದು ದೂರ ಕೇಳಿಸ್ತದೆ, ಕೆಲಸದ ಸದ್ದು ಇನ್ನು ಹೆಚ್ಚು ದೂರ ಕೇಳಿಸ್ತದೆ. ಮಾತಿನ ಸದ್ದು ಅಳಿಸಿ ಹೋಗ್ಬೋದು, ಆದರೆ ಕೆಲಸದ ಸದ್ದು ಅಚ್ಚಳಿಯದೆ ಉಳಿತದೆ. ಅಂದ್ರೆ ಲಿಂಗೈಕ್ಯ ಚನ್ನಬಸವಪಟ್ಟ ದೇವರು ಮಾತಿನ ಸ್ವಾಮಿಗಳಾಗಿರ್ಲಿಲ್ಲ, ಕೆಲಸದ ಸ್ವಾಮಿಗಳಾಗಿದ್ರು. ಅವ್ರು ಮಾಡಿದ್ದಂತ ಕಾರ್ಯ ಏನಿದೆ ಅದು ಅಚ್ಚಳಿಯದೆ ನಮ್ಮ ನಿಮ್ಮ ಮಧ್ಯದಲ್ಲಿ ಇದೆ ಅನ್ನುವಂಥ ಮಾತನ್ನು ಇಲ್ಲಿ ನಾನು ಹೇಳಿಕೆ ಬಯಸ್ತಾ ಇದ್ದೇನೆ. ಇದಕ್ಕೆ ಆತ್ಮೀಯ ಬಂಧುಗಳೇ, ಅವರು ಯಾವ ರೀತಿಯಲ್ಲಿ ನೋಡಿ ಅಂದಿನ ದಿನಮಾನಗಳಲ್ಲಿ ಇವತ್ತು ನಾವು ಸರ್ಕಾರದಲ್ಲಿದ್ದೇವೆ, ನಾನು ಉಸ್ತುವಾರಿ ಮಂತ್ರಿ ಆಗಿದ್ದೇನೆ. ದಿನ ಒಂದು ಶಾಲೆ ತೆಗಿತಾ ಇದ್ದೇವೆ, ಪ್ರೌಢಶಾಲೆ ತೆಗಿತಾ ಇದ್ದೇವೆ, KPS ಶಾಲೆ ತೆಗಿತಾ ಇದ್ದೇವೆ ಸರ್ಕಾರದ ವತಿಯಿಂದ, ಕಾಲೇಜುಗಳು ಮಾಡಿದ್ದೇವೆ, ಪದವಿ ಕಾಲೇಜ್ ಮಾಡಿದ್ದೇವೆ, ಇಂಜಿನಿಯರಿಂಗ್ ಕಾಲೇಜ್ ಸರ್ಕಾರದ ವತಿಯಿಂದ ಮಾಡಿದ್ದೇವೆ, ITIಗಳು ಮಾಡ್ತಾ ಇದ್ದೇವೆ, ವೈದ್ಯಕೀಯ ವಿಜ್ಞಾನ ಸಂಸ್ಥೆ ಪ್ರಾರಂಭ ಮಾಡಿದ್ದೇವೆ. ಅವತ್ತೇನಿತ್ತು? ಅವತ್ತು ಸ್ವಾತಂತ್ರ್ಯ ಬಂದ ನಂತರ ಸರ್ಕಾರದಲ್ಲಿ ಆರ್ಥಿಕ ಶಕ್ತಿ ಇರಲಿಲ್ಲ. ಅಂತ ಸಂದರ್ಭದಲ್ಲಿ ಇವತ್ತೆಲ್ಲರೂ ಹೇಳ್ಬೋದು, ಆದರೆ ಅವತ್ತು ಯಾವುದೇ ವ್ಯಾಪಾರೀಕರಣದ ವಿಚಾರ ಮಾಡದೆ ನಮ್ಮ ಮಕ್ಕಳ ಅಭಿವೃದ್ಧಿ ಆಗ್ಬೇಕು, ಸರ್ವಾಂಗೀಣ ಅಭಿವೃದ್ಧಿ ಆಗ್ಬೇಕು ಅಂತ ಹೇಳಿದ್ರೆ ಶಿಕ್ಷಣದಿಂದಲೇ ಮಾತ್ರ ಸಾಧ್ಯ ಅಂತ ಹೇಳಿ ಅರಿತುಕೊಂಡು 1936ರಲ್ಲಿ ಇವತ್ತು ಮೋರ್ಗಿಯಲ್ಲಿ ಒಂದು ಶಾಲೆ ಪ್ರಾರಂಭ ಮಾಡ್ತಾರೆ. ಆ ಮೋರ್ಗಿಯಲ್ಲಿ ಬರ ಬಂತು ಮತ್ತೊಂದು ಬಂತು ಅಂತೇಳಿ ಖೇಡ್ ಸಂಗಮಕ್ಕೆ ಸ್ಥಳಾಂತರ ಮಾಡ್ತಾರೆ. ಅಲ್ಲಿಂದ ಮತ್ತೆ ಲಾತೂರ್, ಸೋಲಾಪುರ್ ಕಡೆ ಎಲ್ಲ ಆಗಿ ಕೊನೆಗೆ 1955ರಲ್ಲಿ ಇವತ್ತು ಕಮಾಲ್ ನಗರದಲ್ಲಿ ಶಾಲೆ ಪ್ರಾರಂಭ ಮಾಡ್ತಾರೆ. ಬಹಳ ಕಷ್ಟ ಅವತ್ತು. ಅವತ್ತು ಮುಷ್ಟಿ ಫಂಡ್ ಮಾಡಿ, ದೇಣಿಗೆ ಸಂಗ್ರಹಣೆ ಮಾಡಿ, ಶಿಕ್ಷಕರಿಗೆ ಸಂಬಳ ಕೊಟ್ಟು ಪ್ರಾರಂಭ ಮಾಡುವಂಥದ್ದು.
हॅलो शर्मा, बोला बोला.
ಅದಾದ ಮೇಲೆ 63ರಲ್ಲಿ 62ರಲ್ಲಿ ಅವರ ಅತ್ಯಂತ ಪ್ರೀತಿಗೆ ಪಾತ್ರರಾದಂಥ ಮಾನ್ಯ ಭೀಮಣ್ಣ ಖಂಡ್ರೆ ಅವರ ಮತ್ತು ಪೂಜ್ಯ ಚನ್ನಬಸವ ಪಟ್ಟದೇವರ ಸಂಬಂಧ ಅಂದ್ರೆ ಒಂದೇ ನಾಣ್ಯದ ಎರಡು ಮುಖಗಳು, ಎರಡು ದೇಹಗಳಿದ್ರು ಆತ್ಮ ಒಂದೇ ಅನ್ನುವಂಥ ರೀತಿಯಲ್ಲಿ ಅವರು ಒಂದು ಸಂಬಂಧ ಇತ್ತು ಅಂತ ಹೇಳಿ ನಾನಿಲ್ಲಿ ಹೇಳಿಕೆ ಬಯಸ್ತಾ ಇದ್ದೇನೆ.
हा हा, थोडं मी थोडं कामात आहो, बाबा घालतो तुम्हाला. हम्म. दो
ಅವತ್ತು ಅತ್ಯಂತ ಆರ್ಥಿಕ ಹೊರೆ ಬಹಳ ಕಷ್ಟ ಆಗ್ತಾ ಇದೆ ಅನ್ನುವಂಥದ್ದೆಲ್ಲವನ್ನು ಮನಗಂಡು ಈ ಒಂದು ಸಂಸ್ಥೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳಿಬೇಕು ಅಂತ ಹೇಳಿ ಲಿಂಗೈಕ್ಯ ಚನ್ನಬಸವ ಪಟ್ಟದೇವರು ನಮ್ಮ ತಂದೆಯವರಾದ ಪೂಜ್ಯ ಭೀಮಣ್ಣ ಖಂಡ್ರೆ ಅವರಿಗೆ ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆಯ ಒಂದು ಜವಾಬ್ದಾರಿಯನ್ನು ಒಪ್ಪಿಸಿ ಅವರು ಸಂಚಾಲಕರಾಗಿ ಇವತ್ತಿವರಿಗೆ ಅಧ್ಯಕ್ಷರನ್ನಾಗಿ ಅವರು ಅಧಿಕಾರ ವಹಿಸಿಕೊಂಡು 63ರಲ್ಲಿ ಈ ಸಂಸ್ಥೆಯನ್ನು ನೋಂದಣಿ ಮಾಡಿಸಿ, ನಿಯಮಾನುಸಾರ ನೋಂದಣಿ ಆಗಿರಲಿಲ್ಲ, ಅದನ್ನು ನೋಂದಣಿ ಮಾಡಿಸಿ ಅದಕ್ಕೆ ಇವತ್ತು ಅದರ ಅಡಿಯಲ್ಲಿ ಒಂದೇ ಕಮಲ್ನಗರ್ ಶಾಲೆ ಅಷ್ಟೇ ಅಲ್ಲ, ನಮ್ಮ ತಂದೆಯವರ ಆ ಕಾಲದಲ್ಲಿ ಉಪವಾಸ ಉಳಿದು ಅಲ್ಲಿ ಇಲ್ಲಿ ದೇಣಿಗೆ ಸಂಗ್ರಹಣೆ ಮಾಡಿ ಖುದ್ದಾಗಿ ಪ್ರಯತ್ನ ಮಾಡಿ ಇವತ್ತು ಚನ್ನಬಸವೇಶ್ವರ ಪದವಿ ಕಾಲೇಜಲ್ಲಿ ಏನಿದೆ ಪ್ರಥಮವಾಗಿ ಆ ಕಾಲೇಜನ್ನು ಪ್ರಾರಂಭ ಮಾಡಿ ಏನ್ ಪಟ್ಟದೇವರಿಗೆ ಮಹಿಳೆಯರಂದ್ರೆ ಬಹಳ ಅಪಾರವಾದಂತಹ ಒಂದು ಗೌರವ.
होना होता है दुसरं माझ्या सही 3च% चार्जिंग आहे, 3च% चार्जिंग आहे. हम्म. हम्म. साहेब साहेब आले तर जास्त सांगतो.
ಹೀಗಾಗಿ ಯಾವ ರೀತಿಯಲ್ಲಿ ಬಸವಣ್ಣವರ ಕಾಲದಲ್ಲಿ ಮಹಿಳೆ ಮಹಾದೇವಿ ಅಂತ ಹೇಳಿ ಪ್ರಪ್ರಥಮ ಬಾರಿಗೆ ಮಹಿಳೆಯರಿಗೆ ಸ್ವಾತಂತ್ರ್ಯವನ್ನು ಕೊಟ್ಟಂತವರು, ಅದೇ ಒಂದು ರೀತಿಯಲ್ಲಿ ಲಿಂಗೈಕ್ಯ ಚನ್ನಬಸವ ಪಟ್ಟದೇವರು ಸಹಿತ ಇಲ್ಲಿ ಮಹಿಳೆಯರು ಸಾಕ್ಷರಳಾಗಬೇಕು. ಒಬ್ಬ ಮಹಿಳೆ ಸಾಕ್ಷರಳಾದರೆ ಇವತ್ತು ಇಡೀ ಒಂದು ಕುಟುಂಬ ಸುಶಿಕ್ಷಿತರಾಗಿದ್ದ ಹಾಗೆ ಅನ್ನುವಂಥ ಮಾತನ್ನು ಅವತ್ತಿನ ದಿವಸ, ಇವತ್ತು ನಾವೆಲ್ಲ ಕಾಯ್ದೆ ಮಾಡಿದ್ದೇವೆ, ಕಾನೂನು ಮಾಡಿದ್ದೇವೆ, ಅವತ್ತೇನಿತ್ತು? ಏನೂ ಇರಲಿಲ್ಲ. ಅವತ್ತು ಆಲೋಚನೆಯನ್ನು ಮಾಡಿ ಅವರು ಇವತ್ತು ಮಹಿಳಾ ಶಾಲಾ ಕಾಲೇಜುಗಳನ್ನು ಪ್ರಾರಂಭ ಮಾಡಬೇಕು ಅಂತ ಹೇಳಿ ಭಾಲ್ಕಿಯಲ್ಲಿ ಒಂದು ಕನ್ಯಾ ಪ್ರೌಢಶಾಲೆ, ಕನ್ಯಾ ಅಕ್ಕಮಹಾದೇವಿ ಪದವಿ ಪೂರ್ವ ಶಾಲೆ, ಬೀದರ್ನಲ್ಲಿ ಒಂದು ಕನ್ಯಾ ಅಕ್ಕಮಹಾದೇವಿ ಪ್ರೌಢಶಾಲೆ, ಪದವಿ ಅಕ್ಕಮಹಾದೇವಿ ಮಹಿಳಾ ಮಹಾವಿದ್ಯಾಲಯ. ಮಹಾವಿದ್ಯಾಲಯನೇ ಯಾರು ನೋಡ್ತಿರ್ಲಿಲ್ಲ ಅಂದಿನ ದಿನಮಾನಗಳಲ್ಲಿ. ಸರ್ಕಾರ ಪ್ರಾರಂಭ ಸರ್ಕಾರ ಕಡೆ ಇದ್ದಿದ್ದು ಒಂದೇ, ಆದರೆ ಇಲ್ಲಿ ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆ ಅಡಿಯಲ್ಲಿ ಮೂರು ಮೂರು ಮಹಾವಿದ್ಯಾಲಯಗಳು, ಚನ್ನಬಸವೇಶ್ವರ ಮಹಾವಿದ್ಯಾಲಯ, ಅಲ್ಲಿ ಇವತ್ತಿನ ದಿವಸ SS degree ಮಹಾವಿದ್ಯಾಲಯ ಕಮಲ್ ನಗರ್, ಅಕ್ಕಮಹಾದೇವಿ ಮಹಾವಿದ್ಯಾಲಯ ಇವತ್ತು ಬೀದರ್. ಹೀಗಾಗಿ ಅಂದರೆ ಬುನಾದಿ ಶಿಕ್ಷಣದ ಮಕ್ಕಳಿಗೆ ಕೊಡಬೇಕು ಅನ್ನುವಂಥ ದೃಷ್ಟಿಯಿಂದ ಇವತ್ತು ಪೂಜ್ಯರ ಆಶೀರ್ವಾದ, ಭೀಮಣ್ಣ ಖಂಡ್ರೆ ಅವರ ಶ್ರಮ, ಅವ್ರ ಜೊತೆಯಲ್ಲಿರುವಂಥ ಎಲ್ಲ ಜನರ ಜೊತೆಯಲ್ಲಿ ಸೇರಿ ಆ ಒಂದು ಶಾಲಾ ಕಾಲೇಜುಗಳನ್ನು ಪ್ರಾರಂಭ ಮಾಡಿ ಬರ್ತಾ ಬರ್ತಾ ITI, B.Ed ಇನ್ನಿತರ ಶಾಲಾ ಕಾಲೇಜುಗಳನ್ನು ಪ್ರಾರಂಭ ಮಾಡಿ 82ರಲ್ಲಿ ಸಚಿವರಾಗ್ಬೋದಾಗಿತ್ತು ಮಾನ್ಯ ಭೀಮಣ್ಣ ಖಂಡ್ರೆ ಅವರು. ಆದರೆ ಈ ಭಾಗದಲ್ಲಿ ತಾಂತ್ರಿಕ ಶಿಕ್ಷಣ ಕೊಡಬೇಕು ಅಂತ ಹೇಳಿ ಗುಂಡೂರಾವ್ ದಿವಂಗತ ಮುಖ್ಯಮಂತ್ರಿ ಇದ್ದಂತಹ ಸಂದರ್ಭದಲ್ಲಿ ಭಾಲ್ಕಿ ಕರೆಸಿ ಮಾತನಾಡಿ ಇವತ್ತು ಏನ್ ಬೇಕು ಕೇಳ್ರಿ ಅಂದ್ರೆ ಈ ಭಾಲ್ಕಿಯಲ್ಲಿ ಒಂದು ತಾಂತ್ರಿಕ ಮಹಾವಿದ್ಯಾಲಯ ಮಂಜೂರಿ ಮಾಡಿ ಅಂತ ಹೇಳಿ ಭೀಮಣ್ಣ ಖಂಡ್ರೆ ತಾಂತ್ರಿಕ ಮಹಾವಿದ್ಯಾಲಯ ಏನ್ ಬರ್ತಾ ಇದೆ. ಸುಮಾರು 15,000 ವಿದ್ಯಾರ್ಥಿಗಳು ಇಲ್ಲಿ ಇಂಜಿನಿಯರ್ ಆಗಿ ಇವತ್ತು ದೇಶ ವಿದೇಶಗಳಲ್ಲಿ ದೊಡ್ಡ ದೊಡ್ಡ ಸ್ಥಾನದಲ್ಲಿದ್ದಾರೆ. ರಾಜ್ಯ ಕಟ್ಟುವಂಥದ್ದು, ಸಮಾಜ ಕಟ್ಟುವಂತ ಕೆಲಸ ಏನ್ ಮಾಡ್ತಾ ಇದ್ದಾರೆ. ಅದಕ್ಕೆಲ್ಲ ಕಾರಣಕರ್ತರು ಅಂತ ಹೇಳಿದ್ರೆ ಇವತ್ತು ಮಾನ್ಯ ಭೀಮಣ್ಣ ಖಂಡ್ರೆ ಅವರು ಇಲ್ಲಿ ಇಂಜಿನಿಯರಿಂಗ್ ಕಾಲೇಜ್ ಪ್ರಾರಂಭ ಮಾಡಬೇಕು ಅಂತ ಹೇಳಿ ಸ್ಟಾರ್ಟ್ ಮಾಡಿದ ಕಾರ್ಯ ನಾವೆಲ್ಲ.
ಆದ್ರೆ ಇನ್ನೊಂದು ಅಪ್ಪವ್ರ ಬಸವಣ್ಣನ ಬಗ್ಗೆ ಕಾರ್ಯ ಮಾಡಿದ್ರ ಬಗ್ಗೆ ನಾವು ಮೆಚ್ಚಿ ಹೇಳ್ಬೇಕು.
ಇಡೀ ಕರ್ನಾಟಕದಲ್ಲಿ ಬಸವಣ್ಣನವರೇ ಧರ್ಮಗುರು, ವಚನ ಸಾಹಿತ್ಯವೇ ಧರ್ಮಗ್ರಂಥ ಅಂತ ಒಬ್ಬರು ಮಾತಾಜಿಯವರು ಲಿಂಗಾನಂದ ಸ್ವಾಮಿಗಳು ಬಿಟ್ಟರೆ ಬೇರೆ ಯಾವ ಮಠದವರು ಹೇಳ್ತಿರ್ಲಿಲ್ಲ. ಅದನ್ನು ಇಡೀ ಕರ್ನಾಟಕದಾಗ ಮೊಟ್ಟ ಮೊದಲು ಮಠ ಯಾವುದು ಅಂದ್ರೆ ಅದು ಭಾಲ್ಕಿ ಮಠ, ಅದು ಚನ್ನಬಸವ ಪಟ್ಟದೇವರು. ಅಂಥ ಆಗಿನ ಸಮಯದಲ್ಲಿ ಆಮೇಲೆ ಇಳಕಲ್ ಮಠ, ಗದಗ, ಚಿತ್ರದುರ್ಗ ಒಂದೊಂದೊಂದೊಂದು ಮಠದವರೆಲ್ಲ ಬಸವಮಯವಾಗಿ ಇವತ್ತು ನಾಡಿನ ತುಂಬ ಮಠಾಧೀಶರು ಬಸವ ತತ್ವಕ್ಕಾಗಿ ಟೊಂಕ ಕಟ್ಟಿ ನಿಂತಿದ್ದಾರೆ. ಮೊನ್ನೆ ಮೊನ್ನೆ ನಡೆದಿರುವಂಥ ಬಸವ ಸಂಸ್ಕೃತಿ ಅಭಿಯಾನ ನಿಮ್ಮೆಲ್ಲರಿಗೆ ಗೊತ್ತಿರುವಂಥ ಸಂಗತಿನೇ. ಬಂಧುಗಳೇ, ಅಂಥ ಜೀವನದುದ್ದಕ್ಕೂ ಬಸವಣ್ಣನ ಕಾರ್ಯ ಪೂಜ್ಯರು ಮಾಡಿದರು. ಇನ್ನೊಂದು ಅವರು ಮಾಡಿರುವಂಥ ಕಾರ್ಯ ಅಂದ್ರೆ ಶಿಕ್ಷಣ. ಶಿಕ್ಷಣ, ಆ ಶಿಕ್ಷಣಕ್ಕೆ ಬಲಗೈಯಾಗಿ ಅಪ್ಪವರು ಕಾರ್ಯಕ್ಕೆ ಅನೇಕ ಹಾಡುಗಳಲ್ಲಿನೂ ಬಂದದ, ಪದ್ಯಗಳಲ್ಲೂ ಬಂದದ. ಆ ಚನ್ನಬಸವ ಪಟ್ಟದೇವ್ರ ಶಿಕ್ಷಣಕ್ಕೆ ಕಾರ್ಯಕ್ಕೆ ಟಂಕ ಕಟ್ಟಿ ನಿಂತವರು ಯಾರು ಅಂದ್ರೆ ಭೀಮಣ್ಣ ಖಂಡ್ರೆಯವರು ಅಂತ ಈ ಸಂದರ್ಭದಲ್ಲಿ ಭಾಳ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತ ಒಂದು ಮಾತು ಹೇಳಬೇಕು, ಭೀಮಣ್ಣ ಖಂಡ್ರೆಯವರು ಆಗಿನ ಸಮಯದಲ್ಲಿ ನಾವು ವಿದ್ಯಾರ್ಥಿಗಳಿದ್ದಾಗ ನನ್ನ ಕಣ್ಮುಂದೆ ಇನ್ನೂ ಚಿತ್ರಣ ಇದೆ. ಇಲ್ಲಿ ಬೀಜದ ಬರಗಾಲಿತ್ತು, ಬೀಜದ ಅಭಾವ ಇತ್ತು, ರೈತರಿಗೆ ಬೀಜ ಸಿಗ್ತಿರ್ಲಿಲ್ಲ, ಗೋಡೌನ್ ತುಂಬ ಬೀಜಗಳದಾವ, ಆದ್ರೆ ಯಾರೂ ಕೊಡ್ಲಾಕ ರೆಡಿ ಇಲ್ಲ. ಅಂಥ ಸಂದರ್ಭದಲ್ಲಿ ಸಾವಿರಾರು ಜನ ರೈತರಿಗೆಲ್ಲ ಕರ್ಕೊಂಡು ಬಂದು ಗೋಡೌನ್ನ ಕೀಲಿಯನ್ನ, ಬೀಗದ ಕೈಯನ್ನ ಮುರಿದು ಒಳಗೆ ಹೊಕ್ಕಿ ಎಲ್ಲ ರೈತರಿಗೆ ಬೀಜವನ್ನು ಹಂಚಿರುವಂಥ ಶ್ರೇಯಸ್ಸು ಭೀಮಣ್ಣ ಖಂಡ್ರೆಯವರಿಗೆ ಸಲ್ತು. ಅಂತ ಅನೇಕ ಕಾರ್ಯಗಳನ್ನು ಅವರು ಮಾಡಿದ್ದಾರೆ. ಒಂದಲ್ಲ, ಇಂಥವು ಹೇಳ್ತಾ ಹೋದ್ರೆ ಬಹಳಷ್ಟು ಅದಾವ. ಯಾವ ರೀತಿ ಹೆಂಗ ಖಂಡ್ರೆ ಮನೆತನ ಮುಂದೆ ನಮ್ಮ ಪಟ್ಟಾಧಿಕಾರ ಮಾಡಿದವರು ಭೀಮಣ್ಣ ಖಂಡ್ರೆಯವರು. ಮತ್ತು ಗುರುಬಸವ ನಮ್ಮ ಚನ್ನಬಸವ ಪಟ್ಟದೇವರು ಪಟ್ಟಾಧಿಕಾರ ಭೀಮಣ್ಣ ಖಂಡ್ರೆಯವರು ತಂದೆಯವ್ರ ಕೈ ಮೇಲಾಗಿತ್ತು ಅಂತ. ಆ ನಂತರ ನಮ್ಮ ಪಟ್ಟಾಧಿಕಾರ ಆಗಿತ್ತು ಭೀಮಣ್ಣ ಖಂಡ್ರೆಯವರು ಅಧ್ಯಕ್ಷತೆಯಲ್ಲಿ. ಗುರುಬಸವ ಪಟ್ಟದೇವರು ಪಟ್ಟಾಧಿಕಾರ ಆಗಿತ್ತು ಈಶ್ವರ್ ಖಂಡ್ರೆಯವರ ಅಧ್ಯಕ್ಷತೆಯಲ್ಲಿ. ಹೀಗೆ ಭಾಲ್ಕಿ ಮಠಕ್ಕೂ ಖಂಡ್ರೆಯವರ ಮನೆತನಕ್ಕೂ ಅವಿನಾಭಾವ ಸಂಬಂಧದ. ಅದಕ್ಕೆ ಅಂಥ ಆ ಸಂಬಂಧ ಅದು ನಿರಂತರವಾಗಿ ಇರ್ತದೆ, ಮುಂದುವರಿತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತ ಒಂದು ಮಾತು ಈ ಸಂದರ್ಭದಲ್ಲಿ ಹೇಳಬೇಕು, ಈಶ್ವರ್ ಖಂಡ್ರೆಯವರು ಇವತ್ತ ಸಚಿವರಾದ ಮೇಲೆ ಇಡೀ ಬೀದರ್ ಜಿಲ್ಲೆನೇ ಕರ್ನಾಟಕ ನೋಡುವಂಗ ಬೀದರ್ ಜಿಲ್ಲೆಯಲ್ಲಿ ಎಲ್ಲ ಪ್ರಗತಿಪರ ಕೆಲಸಗಳನ್ನು ನಡೆದಿದ್ದಾವೆ ಅಂತ ಹೇಳಿಕ್ಕೆ ಬಹಳ ಖುಷಿ ಆಗ್ತದೆ. ಅನೇಕ ಕಾರ್ಯಗಳನ್ನು ಮಾಡಿದ್ದಾರೆ. ಇಲ್ಲೇ ಭಾಲ್ಕಿಯಲ್ಲಿ ಕೋರ್ಟ್ ಇರ್ಬೋದು, ಆಸ್ಪತ್ರೆ ಇರ್ಬೋದು, ಮತ್ತೇನೇ ಬೇಕಾ ಅಂತ ಅನೇಕ ಇಲ್ಲಿ ಬೀದರ್ ಜಿಲ್ಲೆ ಬಿಟ್ಟು ಎಲ್ಲಿ ಕ್ರೀಡಾಂಗಣ ಇದ್ದಿಲ್ಲ. ಈಗ ಭಾಲ್ಕಿಯಲ್ಲಿ ಇಡೀ ಜಿಲ್ಲೆಯಲ್ಲಿನೇ ಪ್ರಪ್ರಥಮವಾಗಿ ತಾಲೂಕಾ ಸ್ಥಳದಲ್ಲಿ ಇವತ್ತು ಭವ್ಯವಾದ ಕ್ರೀಡಾಂಗಣ ನಿರ್ಮಾಣ ಆಗ್ತಾ ಇರೋದು ಈಶ್ವರ್ ಖಂಡ್ರೆ ಅವರ ಪ್ರಯತ್ನದಿಂದ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತ ಎಲ್ಲ ಒಳ್ಳೆ ರೀತಿಯಿಂದ ಇವತ್ತ ಅನೇಕ ಕಾರ್ಯದಲ್ಲಿ ಇವತ್ತು ಅರಣ್ಯ ಸಚಿವರದ ಹೆಸರೇ ಯಾರಿಗೂ ಗೊತ್ತಿರ್ತಿಲ್ಲ ಹೆಚ್ಚಾಗಿ. ಅರಣ್ಯ ಸಚಿವರು ಇರ್ತಿರು, ಅದು ಹಿಂಗೆ ಏನೋ ಜನಮಾನಸದಲ್ಲಿ ಇರ್ತಿದ್ದಿಲ್ಲ. ಆದರೆ ಅರಣ್ಯ ಸಚಿವರಾದ ಮೇಲೆ ಅನೇಕ ಬದಲಾವಣೆಗಳನ್ನು ಮಾಡಿರುವಂಥ ಶ್ರೇಯಸ್ಸು ಈಶ್ವರ್ ಖಂಡ್ರೆ ಅವರಿಗೆ ಸಲ್ತದೆ. ಅಂತ ಅರಣ್ಯದ ಎಷ್ಟೋ ಒತ್ತುವರಿ ಎಲ್ಲ ಸರಿ ಮಾಡಿಸಿ ಸರ್ಕಾರಕ್ಕೆ ಒಪ್ಪಿಸಿ ಅಂತ ಹತ್ತಾರು ಕಾರ್ಯಗಳನ್ನು ಮಾಡಿದ್ದಾರೆ. ವಿವರವನ್ನು ಹೇಳಿಕ್ಕೆ ಸಮಯದ ಅಭಾವ ಇದೆ. ಅಂತ ಹತ್ತು ಹಲವಾರು ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಇವತ್ತ ಇನ್ನೊಂದು ಬಹಳ ಮಹತ್ವದ ವಿಷಯ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಇವತ್ತ ಅನುಭವ ಮಂಟಪವನ್ನ ಸಮಿತಿ ರಚನೆ ಮಾಡಿ ಗುರು ಚನ್ನಬಸಪ್ಪ ಅವರ ಅಧ್ಯಕ್ಷತೆಯಲ್ಲಿ ನೀಲಿ ನಕ್ಷೆ ತಯಾರು ಮಾಡಿಸಿದಂತ ಶ್ರೇಯ.
ಬಹಳ ಖುಷಿ ಆಗ್ತದೆ ಇವತ್ತು. ಇವತ್ತು ನಿಜವಾಗಿ ಈಶ್ವರ್ ಖಂಡ್ರೆ ಅಂದ್ರೆ ನನಗೆ ಅಚ್ಚುಮೆಚ್ಚಿನ ಅಂತ ಕೇಳಿದಾಗ ಒಬ್ಬ ಅತ್ಯಂತ ಆತ್ಮೀಯ ಅಂತ ಕೇಳಿದಾಗ ಒಬ್ಬ ಸಚಿವರಿದ್ದಾರೆ. ಅದಕ್ಕಾಗಿ ಇವತ್ತು ಈ ಎಲ್ಲ ಇವತ್ತು ಪರಮ ಪೂಜ್ಯರಾಗಿರ್ತಕ್ಕಂಥ ಲಿಂಗೈಕ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರ 136ನೇ ಜಯಂತಿ ಇವತ್ತು ಈ ಭಾಗದಲ್ಲಿ ಕನ್ನಡವನ್ನು ಉಳಿಸಿ ಕನ್ನಡವನ್ನು ಕಟ್ಟಿ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲರಿಗೂ ಸಾವಿರಾರು ಜನರಿಗೆ ಅಂತ ಕೇಳಿದಾಗ ಆಶ್ರಯದಾತವಾಗಿರ್ತಕ್ಕಂಥ ಮಹಾನ್ ಶಕ್ತಿ ಯಾರಿದ್ರೆ ಅವರೇ ನಮ್ಮ ಪರಮ ಪೂಜ್ಯರಾಗಿರ್ತಕ್ಕಂಥ ಡಾಕ್ಟರ್ ಚನ್ನಬಸವ ಪಟ್ಟದೇವರು. ಆ ಚನ್ನಬಸವ ಪಟ್ಟದೇವರು ಅಂತ ಕೇಳಿದಾಗ 136ನೇ ಜಯಂತಿ ಉತ್ಸವ ನಡೀತದ. ಆ ಜಯಂತಿ ಉತ್ಸವದಲ್ಲಿ ನೀವೆಲ್ಲರೂ ಭಾಗಿಯಾಗಿದ್ದೀರಿ. ಇಷ್ಟೇ ಎಲ್ಲರಿಗೂ ಒಂದು ಮಾತು ಏನು ಹೇಳೋದಂದ್ರೆ, ಆ ಪರಮ ಪೂಜ್ಯ ಶ್ರೀಗಳವರ ನಡೆ ಮತ್ತು ನುಡಿ ಅವರು ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದಲ್ಲಿ ನಾವು ನೀವೆಲ್ಲರೂ ನಡೆದು ಅಂತ ಕೇಳಿದಾಗ ನಮ್ಮ ಜೀವನವನ್ನು ಕಲ್ಯಾಣ ಮಾಡ್ಕೊಳ್ಬೇಕಂತೇಳಿ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತು.
ಪಟ್ಟದೇವರವರು ಅನುಭವ ಮಂಟಪದ ಲಿಂಗಾಕಾರದ ಗೋಳಕ್ಕೆ ರಾತ್ರಿ 11 ಗಂಟೆಯವರೆಗೆ, 12 ಗಂಟೆಯವರೆಗೆ ಒಂದು ಸ್ವತಃ ತಾವೇ ಗುರುಗಳು ಕೊಡಬೇಕು, ಶಿಷ್ಯ ಮೇಲ್ಗಡೆ ಹಾಕಬೇಕು. ಯಾಕಂದ್ರೆ 11 ಗಂಟೆ ತನಕ ಯಾರು ಲೇಬರ್ ಇರ್ತಾರೆ?
ಅಂದು ಗುರು ಮಾಡಿರ್ತಕ್ಕಂತಹ ಫಲ ಇವತ್ತು ಅವರ ಸಂಕಲ್ಪದ ಶಕ್ತಿ ಇವತ್ತು ಅನುಭವ ಮಂಟಪವಾಗ್ತಾ ಇದೆ. ಇದು ಸುಮ್ಮನೆ ಆಗೋದಿಲ್ಲ. ಒಬ್ಬ ದಾರ್ಶನಿಕ ಒಂದು ಸುಂದರ ಮಾತನ್ನು ಹೇಳಿದ್ದಾನೆ, ಬಹಳ ಅದ್ವಿತೀಯವಾಗಿರ್ತಕ್ಕಂಥ ಮಾತಿದೆ. ಅಮೆಜಾನ್ ಅನ್ನತಕ್ಕಂಥ ಪರ್ವತ, ಆ ಪರ್ವತದಲ್ಲಿ ಇರುವೆಯ ಕಾಲಿಗೆ ಗೆಜ್ಜೆ ಕಟ್ಟಿದ್ರ ಆ ಗೆಜ್ಜೆಯ ಶಬ್ದ ಭಗವಂತನಿಗೆ ಕೇಳಿ ಹೋಗುತ್ತೆ ಅಂತ ಹೇಳ್ತಾನೆ. ಸಣ್ಣ ಮನೆಯಲ್ಲೇ 33 by 33 ಮನೆಯಲ್ಲೇ ಒಬ್ಬರು ಶಬ್ದ ಒಬ್ಬರಿಗೆ ಕೇಳಿ ಹೋಗೋದಿಲ್ಲ. ನೂರಾರು ಕಿಲೋಮೀಟರ್ ವ್ಯಾಸ ಇರತಕ್ಕಂತಹ ಅಮೆಜಾನ್ ಪರ್ವತದಲ್ಲಿ ಇರುವೆ ಕಾಲೆಷ್ಟು, ಕಾಲಿನ ಗೆಜ್ಜೆ ಎಷ್ಟು, ಗೆಜ್ಜೆಯ ಶಬ್ದ ಎಷ್ಟು, ಆದ್ರೆ ಆ ಶಬ್ದ ಭಗವಂತನಿಗೆ ಕೇಳಿ ಹೋಗುತ್ತೆ ಅಂತಂದ್ರೆ ನಮ್ಮ ಹೃದಯದಲ್ಲಿ ಅಂತಃಕರಣದಲ್ಲಿ ಪವಿತ್ರ ಭಾವದಿಂದ ಕರೆದಂತಹ ಶಬ್ದ ನಿಶ್ಚಿತವಾಗಿ ಭಗವಂತ ಕೇಳಿ ಹೋಗ್ತಾನೆ ಎಂದು ಚನ್ನಬಸವ ಪಟ್ಟದೇವರು ಮಾಡಿರ್ತಕ್ಕಂತಹ ಸಂಕಲ್ಪನೆ, ಅಂದು ಬೀಜ ಹಾಕಿರ್ತಕ್ಕಂಥ ಬೀಜನೇ ಇಂದ ನಮ್ಮ ಬಸವಲಿಂಗ ಪಟ್ಟದೇವರ ಮುಖಾಂತರವಾಗಿ ಅನುಭವ ಮಂಟಪ ಅನ್ನತಕ್ಕಂಥ ಮಹಾವೃಕ್ಷವಾಗಿ ಹೊರಗಡೆ ಬರ್ತಾ ಇದೆ. ಇದು ಏನಂತಂದ್ರೆ ಗುರುವಿನ ಕೃಪೆ. ಅದಕ್ಕೆ ಗುರು ಅನ್ನತಕ್ಕಂಥ ಶಬ್ದಕ್ಕೆ ಹೇಳ್ತಾರೆ ಅಚುನೋತಿ ಶಾಸ್ತ್ರಾಣಿ.